ನಾವೆಲ್ಲ ಶಾಸಕರು, ಜಿಲ್ಲೆ ದೊಡ್ಡದಿದೆ, ಆ ಈಗೆಲ್ಲ ಹೇಳಿದ್ವಿ.
ಸರ್, ಎಲ್ಲ ಏನ ಏನಾದ್ರು ಚರ್ಚೆ ಸರ್, ಈಗ ಏನಾದ್ರು.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಶುಕ್ರದೆಸೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದಾರೆ ಸರ್. ಅಂದ್ರೆ ಪರೋಕ್ಷವಾಗಿ ಮಿನಿಸ್ಟರ್ ಆಗ್ತೇವೆ ಅನ್ನುವಂಥದ್ದನ್ನ ಆ, ಆಸೆ ಇಂಗಿತ ವ್ಯಕ್ತ ಲಕ್ಷ್ಮಣ್ ಸವದಿ ಅವರು.
ಹಾಂ, ಯಾರೇ ಎಲ್ಲರೂ ಮಾಡೇ ಮಾಡ್ತಾರೆ. ಯಾಕೆ ಸೀನಿಯರ್ ನಾ ಹೇಳಿಲ್ಲ, ಸೀನಿಯರ್ ಭಾಳ ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೋ, ಹೊರಗಡೆ ಕೂಡ ಇದ್ದಾರೆ. ಅಂತಿಮವಾಗಿ ಯಾರಿಗೆ ಲಕ್ಷ್ಮಿ ಒಲಿತಿದೆ ಹೇಳಲಿಕ್ಕಾಗೋಲ್ಲ. ನೋಡೋಣ, ಕಾದು ನೋಡೋಣ.
ಡಿ ಸಿ ಎಂ ಸ್ಥಾನದ ಬಗ್ಗೆ ಏನಾದರೂ ಚರ್ಚೆ ಹೆಚ್ಚುವರಿ?
ನಮ್ಮ ಜಿಲ್ಲೆಯೊಳಗೆ ಅಲ್ಪಸಂಖ್ಯಾತರ ಅಂದ್ರೆ ರಾಜು ಶೇಟ್ ಅವರು ಒಬ್ಬರೇ ಮಾತ್ರ.
ಯಾವ್ದ್ರೆ
ಉತ್ತರ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ರಾಜು ಶೇಟ್ ಮಾತ್ರ. ಅದು ಪ- ಕರ್ನಾಟಕದಲ್ಲಿ, ಇದು ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಅವ್ರಿಗೆ ಯಾವ ಸ್ಥಾನಮಾನನೂ ಆಗ್ತಾ ಇಲ್ಲ. ಒಂದು ಸಚಿವ ಸಂಪುಟದಲ್ಲಿ ಸಚಿವ ಸಿಗ್ತಾ ಇಲ್ಲ, ನಿಗಮ ಮಂಡಳಿಯಲ್ಲೂ ಸಿಗ್ತಾ ಇಲ್ಲ.
ಇಲ್ಲ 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 ನಾವು ನೋಡಿ, ನಾವು ಅದನ್ನು ಪ್ರ ಉತ್ತರ ಕೊಡುವಂಥ ಸ್ಥಾನದಲ್ಲಿಲ್ಲ ತಿಳಿದೀನಿ. ಸೊ ಕಾದು ನೋಡೋಣ, ವೇಟ್ ಮಾಡೋಣ. ಓಕೆ, ಹೇಳಿ ಹೇಳ್ರಿ.
ಸರ್, ಲಾಸ್ಟ್ ನಿನ್ನೆ ಸಿ ಎಂ ಅವರು ಹೇಳಿರುವಂತದ್ದು ಈ ಉತ್ತರಾಧಿಕಾರಿ ಚರ್ಚೆ ಬಗ್ಗೆ, ಆ ರೀತಿ ಲೀಡರ್ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಇದು ಸೈದ್ಧಾಂತಿಕವಾಗಿ ಮಾತ್ರ ಹೇಳಿರುವಂತ.
ಹೌದಾ, ನಾವು ನಾವು ಹೇಳಲ್ಲ, ನಿಮ್ಮ ಮುಂದೆ ಹೇಳ್ಯಾರ, ಅಲ್ಲೇ ಕಿತ್ತೋಗಿ ಹೇಳೇವಿ. ಯತೀಂದ್ರ ಅವ್ರು ಹೇಳಿದ್ದು ಅಹಿಂದ ನಾಯಕ ಹೇಳಿದಾರೆ ಹೊರತಾಗಿ C M D D C M ಅಧ್ಯಕ್ಷ ಅಂತ ಎಲ್ಲಿ ಹೇಳಲ್ಲ. ಅದು ಆ ಥರ ಗೊಂದಲ ನಿರ್ಮಾಣ ಅವಶ್ಯಕತೆ ಇಲ್ಲ. ಯಾಕಂದರೆ ಅವ್ರು ಹೇಳಿದ್ದು ಕ್ಲಿಯರೇ ಇದೆ. ಅದು ಪಾರ್ಟಿ ಬಿಟ್ಟು ಅದು ಸಂಘಟನೆ, ಆರ್ಗನೈಸೇಷನು. ಸೊ ಅದು ಯಾವುದು ಸಿ ಎಮ್ ಅದಕ್ಕೆ ಯಾವುದೇ ರೀತಿಯಿಂದ ಕನೆಕ್ಟ್ ಇಲ್ಲ.
ಸಿ ಎಂ ಅವರು ಒಪ್ಕೊಂಡಿದ್ದಾರೆ ಸರ್, ನಮ್ಮನ್ನ ನಂತರ ಸ- ಆ, ಸತೀಶ್ ಜಾರಕಿಹೊಳಿ ಅವರು ಅಹಿಂದ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನ.
ಅದು ಅದು ಹೌದಾ, ಡೆಫಿನೆಟ್ಲಿ ಅದಾದ ವಿಷಯ ಬೇರೆ ಅದು. ಓಕೆ. ಹ್ಞೂ.
Thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.